ಖುಷಿ ಅನ್ಸಿದ್ದೇನಂದ್ರೆ, ಧಾರವಾಡದವರಿಗೆ ಅರಿವು ಬಂದೈತಿ, ಮಲೆನಾಡಿನವ್ರಿಗೆ ಅರಿವು ಬಂದಿಲ್ಲಲ್ಲ ಅನ್ನೋದೇ ಬೇಜಾರದ ಸಂಗತಿ. ಒಂದು ಧಾರವಾಡದಿಂದ ತಾಯಿ ಬಂದಲ್ಲ, ಒಂದು ಚಪ್ಪಾಳೆ ತಟ್ಟಿರೋ ನಿಜವಾಗಿ ನಾವು ಅಭಿಮಾನ ಪಡ್ಬೇಕಾಗಿರುವಂಥದ್ದು. ಇದೇ ಅವೇರ್ನೆಸ್ ರೀ, ಪರಿಸರ ಉಳಿಸ್ಬೇಕನ್ನುವಂತಹ ಮನೋಭಾವನೆ ನಮ್ಮಲ್ಲಿ ಬರಬೇಕಾಗಿರುವಂಥದ್ದು. ಸುಮ್ಮನೆ ನಮಗೆ ಕುತ್ಕೊಂಡ ಒಂದು ಚಿಂತನ ನಡೆದಿತ್ತು. ಆ, ಎಲ್ಲ ಮರಗಳು ಒಂದು ಮೀಟಿಂಗ್ ಮಾಡ್ತಾ ಇದ್ವಿ, ನಾವು ಉಳಿಬೇಕಂದ್ರೆ ಏನು ಮಾಡಬೇಕು ಅಂತ, ನಾವೆಲ್ಲ ಒಗ್ಗಟ್ಟಾಗಬೇಕು ಅಂತ ಕುತ್ಕೊಂಡೆಲ್ಲ ಚರ್ಚೆ ಮಾಡ್ತಾ ಇದ್ವು. ಒಂದು ಬಾರಿ ಮನುಷ್ಯ ಕಾಡಿಗೆ ಹೋದಂತೆ. ಕಾಡಿಗೆ ಹೋದ ಕಾಡಿಗೆ ಹೋದ ಮೇಲೆ ಯಾರೋ ಒಬ್ಬ ದೂತ ಬಂದಾನ ಕಣಪ್ಪ ಅಂತ ಒಂದು ಮರ. ಹೌದಾ? ಎಲ್ಲ ಮರಗಳು ಚರ್ಚೆಯಲ್ಲಿದ್ದಾಗ ಯಾರೋ ಅವನು ಅಂದ. ಇಲ್ಲ, ಯಾರೋ ಒಬ್ಬ ಬಂದಾನ, ಅವನ ಜೊತೆ ನಮ್ಮ ಒಬ್ಬ ಸೇರಿಬಿಟ್ಟಾನ ಅಂತ ಒಬ್ಬ ಯಾರೋ ಹೇಳಿದ. ಹಂಗಾದ್ರೆ ಏನೇನು ಬಂದವು ಅಂದ. ಇಲ್ಲ, ಕೈಯಾಗ ಒಂದೇನೋ ಮಚ್ಚಿ ತರ ಐತಿ, ಅದ್ರ ಜೊತೆ ನನ್ನ ನಮ್ಮ ಒಬ್ಬ ಹಿಂದ್ಗಡೆ ಸೇರಿದನ. ನಮ್ಮ ಒಬ್ಬ ಸೇರ್ಯಾನ ಅಂದ್ರೆ ನಾವಿನ್ನು ಉಳಿಯಲ್ಲ. ಕತ್ತಿ ಹಿಡ್ಕೊಂಡು ಕೊಡ್ಲಿ. ನಾವು ವಿಚಾರ ಮಾಡಬೇಕು, ಮಲೆನಾಡು ಉಳಿಬೇಕು ಅಂದ್ರ ಕೆಟ್ಟ ಮನೋಭಾವನೆಗಳು ಅಂಥವ್ರ ಜೊತೆ ಸೇರಿದ್ವು ಅಂದ್ರೆ ಖಂಡಿತವಾಗಿ sharavathi ಉಳಿಸೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿರುವಂಥದ್ದು. ಪರಿಸರ ಆಸಕ್ತರಷ್ಟೇ ಮಾಡೋದಲ್ಲ, ಪರಿಸರ ಆಸಕ್ತರಷ್ಟೇ ಮಾಡೋದಲ್ಲ, ನಮ್ಮ ಜೀವನಾಡಿ ರೀ sharavathi ಅನ್ನುವಂಥದ್ದು ನಮ್ಮ ಜೀವನಾಡಿ. ನೀವು ಇದೊಂದು ಸುಮ್ಮನೆ ಪಂಪ್ ಸ್ಟೋರೇಜ್ ಅನ್ನುವಂಥದ್ದು ನನಗೆ ಚಿಂತನೆ ಬಂದಿರುವಂಥದ್ದು ಏನು ಅಂದ್ರೆ, ಪಂಪ್ ಸ್ಟೋರೇಜ್ ಅನ್ನೋದು ಒಂದು ಚಿಂತನ ಅಷ್ಟೇ. ಬೆಂಗಳೂರಿಗೆ ಏನು sharavathi ನೀರನ್ನು ಒಯ್ಬೇಕು ಅನ್ನೋದೈತಲ್ಲ, ಅದು ಖಂಡಿತವಾಗಿ ಇದನ್ನು ನಾವು ಅವಕಾಶ ಕೊಟ್ವಿ ಅಂದ್ರೆ ಆ ಅವಕಾಶನ ಅವರು ಬಳಕೆ ಮಾಡಿಕೊಳ್ತಾರೆ. ಯಾಕಂದ್ರೆ ನಾವು ಒಂದಕ್ಕೆ ಸುಮ್ಮನೆ ಇದ್ವಿ ಅಂದ್ರೆ ಅವ್ರು ಮೂರು ಬಳಕೆ ಮಾಡಿಕೊಂಡು ಮಾಡ್ಕೊಂತಾರ. ಅದಕ್ಕಾಗಿ ನಾವು ಇವತ್ತೇ ಎಚ್ಚೆತ್ತುಕೊಳ್ಬೇಕಾಗಿರುವಂಥದ್ದು. ಯಾಕೆ ಅಂತಂದ್ರೆ, ಅವಾಗ ನೀವು ಬೆಂಗಳೂರಿಗೆ ನೀರು ಒಯ್ಬಾಡ್ರಿ ಅಂತಂದ್ರ ನೀವು ನೀರು ಕುಡಿಯಂಗಿಲ್ಲ, ಏನೂ ಸಿಗಂಗಿಲ್ಲ. ಇದನ್ನು ಕುಡ್ಕೊಂತ ಕುತ್ಕೋಬೇಕಾಗತ್ತ. ಒಂದು ಸೆಕೆಂಡಿಗೆ ನಮ್ಮ ಧನುಷ್ ನಮ್ಮ ಸಾರದಲ್ಲಿ ಒಂದು ಇದ್ರ ಬಗ್ಗೆ ಅರಿವನ್ನು ಮೂಡಿಸ್ತೀವಿ. ಇಡೀ ಪ್ರಪಂಚದಲ್ಲಿ ಒಂದು ಸೆಕೆಂಡಿಗೆ ಎಷ್ಟೋ ಕೋಟಿ ಇದು ಖರ್ಚಾಗ್ತದಂತೆ. ಆದರೆ ಇದರಿಂದ ಉಪಯೋಗ ಆಗಲ್ಲ. ಆದರೆ sharavathi ನೀರು ಅನ್ನುವಂಥ ವನಸ್ಪತಿಯ ವ್ಯವಸ್ಥೆಯನ್ನು ಇಟ್ಕೊಂಡಂಥವ್ರು ನಾವೆಲ್ಲ, ಆರೋಗ್ಯದ ವ್ಯವಸ್ಥೆಯನ್ನು ಇಟ್ಟುಕೊಂಡಂಥವ್ರು, ಪರಿಸರವನ್ನು ಪರಿಸರದ ವ್ಯವಸ್ಥೆಯಲ್ಲೇ ನಾವಿದ್ವಿ. ನಾನು ಯಾವಾಗ ಒಂದು ಮಾತನ್ನು ಸದಾ ಬಳಕೆ ಮಾಡ್ತಾ ಇರ್ತೀನಿ, ಪರಿಸರದ ಆರಾಧನೆ ಭಗವಂತನ ಆರಾಧನೆ ಅಂತ ನಾನು ಯಾವಾಗ ಬಳಕೆ ಮಾಡ್ತಾ ಇರ್ತೇನೆ. ಆ ಭಗವಂತನ ನಮ್ಮ ಜೊತೆ ಇದ್ದಾನೆ, ಪರಿಸರನು ನಮ್ಮ ಜೊತೆ ಐತಿ. ಆ ಭಗವಂತನನ್ನು ಕಳ್ಕೊಳ್ಳೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ ಅಂತಂದ್ರೆ ನಾವು ಮಲೆನಾಡಿಗೆ ಎಂಥ ದುರಂತ ವ್ಯವಸ್ಥೆಯೊಳಗೆ ನಾವು ಬರ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಅರಿವನ್ನು ನಾವು ಎಚ್ಚೆತ್ತುಕೊಳ್ಬೇಕಾಗಿರುವಂಥದ್ದು. ಬಹಳ ಬೇಜಾರದ ಸಂಗತಿ ಇನ್ನೊಂದು ಏನಂದ್ರೆ, ನನಗೆ ಅನ್ಸಿದ್ದು ನಮ್ಮಮ್ಮ ಬಹಳ ಚೆನ್ನಾಗಿ ಹೇಳಿದ್ರು, ಮೈತ್ರಿ ಅಮ್ಮ ಪಾದಯಾತ್ರೆ ಬರ್ಬೇಕಾದ್ರೆ ಸ್ವಾಮೀಜಿ ಜಾಸ್ತಿ ಜನ ಸೇರ್ತಿದ್ರು, ಗಣಪತಿ ಹಬ್ಬದ ಎಲ್ಲರೂ ತಯಾರಲ್ಲಿ ಅದಾರ, ಅದಕ್ಕೆ ಜಾಸ್ತಿ ಜನ ಬಂದಿಲ್ಲ ಅಂತೇಳಿ ಅವರು ನನ್ನ ಸಮಾಧಾನ ಮಾಡೋದಕ್ಕೆ ಹೇಳಿದ್ರು ಅಷ್ಟೇ. ಬಿಟ್ರೆ ನನಗಂತೂ ನಿಜವಾಗ್ಲೂ ಸಮಾಧಾನ ಆಗಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಜನಕ್ಕೆ ಇನ್ನೂ ಏನನ್ನ ನಾವು ಅವೇರ್ನೆಸ್ ಮಾಡಬೇಕು ಅಂತ ಮೇಘನ ನಾವೆಲ್ಲ ಮಾಡ್ತಾ ಮಾತಾಡ್ತಾ ಬರ್ತಾ ಇದ್ವಿ. ಅಂದ್ರೆ ಈ ವ್ಯವಸ್ಥೆಯನ್ನ ಕಟ್ಟಬೇಕಂದ್ರೆ ಇನ್ನೂ ಏನು ಮಾಡಬೇಕು, ಸಂಘ ಸಂಸ್ಥೆಗಳಿಗೆ ನಾವೆಲ್ಲ ಹೋಗಿ ರೀಚ್ ಮಾಡುವಂಥದ್ದು. ಆ, ಕಳವೆ ಸರ್, ನೀವು ಸರ್ಕಾರಕ್ಕೆ ಹೋಗೋಣ ಅಂತ ಹೇಳಿದ್ರಿ, ಮುಖ್ಯಮಂತ್ರಿಗಳಂತಲ್ಲಿ ಹೋಗೋಣ ಅಂತಂದ್ವಿ. ಯಾರ ನನಗೆ ಇನ್ನೊಂದು ಇನ್ನೊಂದು ಬಹಳ ಸ್ಪಷ್ಟವಾಗಿ ನೀವು ತಲೆಯಾಗಿ ಇಟ್ಕೊಳ್ರಿ, ನನ್ನ ಪಕ್ಷ ಪ್ರೀತಿಯ ಪಕ್ಷ. ನಾ ಯಾವ ಪಕ್ಷದ ಸ್ವಾಮಿಗಳಲ್ಲ. ಇಲ್ಲಿ ಬಂದವ್ರು ಏನದಲ್ಲ, ನಾವು ಯಾವ ಪಕ್ಷದ ಸ್ವಾಮಿಗಳಲ್ಲ. ನಮ್ಮ ಮಠದಲ್ಲಿ ನಾವು ಒಂದು ಸ್ಲೋಗನ್ ಹಾಕ್ತೀವಿ. ಹಾಲಪ್ಪ ಸಾಹೇಬರು ನನ್ನ ಪಟ್ಟಾಧಿಕಾರದಲ್ಲಿ ಬಂದಿದ್ರು. ನಮ್ಮ ಮಠದ ಒಳಗಡೆ ಬರ್ಬೇಕಾದ್ರೆ, ಗೇಟ್ ಒಳಗಡೆ ಬರುವಾಗಾದ್ರೆ ನಿಮ್ಮ ಪಾದರಕ್ಷೆಯಲ್ಲಿ ಬಿಡ್ತೀರ, ಅಲ್ಲಿ ನಿಮ್ಮ ಪಕ್ಷ ಬಿಟ್ಟು ನನ್ನ ಮಠಕ್ಕೆ ಬರೀ, ನಾನು ಸ್ವಾಮಿಯಾಗಿ ಕಾಣ್ತೇನೆ ಅಂತ ಹೇಳಿದ್ದೆ ನಾನು. ಅಂದ್ರೆ ನಾವು ಯಾವ ಪಕ್ಷದ ಸ್ವಾಮಿಗಳಲ್ಲ. ನಮ್ಮ ಮಲೆನಾಡು ಉಳಿಬೇಕು, ನಮ್ಮ ಸಂಸ್ಕೃತಿ ಉಳಿಬೇಕು. ಕುವೆಂಪು ಅವರು ಮಲೆನಾಡಿನ ಬಗ್ಗೆ ಎಷ್ಟೆಲ್ಲ ಹೇಳಿದ್ದಾರೆ. ಆ ವ್ಯವಸ್ಥೆಗಳು ಉಳಿಬೇಕು ಅನ್ನೋದಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಜಡೆ ಅಜ್ಜವರು ಬಹಳ ಒಂದು ಒಳ್ಳೆ ಮಾತನ್ನ ಹೇಳಿದ್ರು. ನಾವು ಚಿಂತನೆ ಮಾಡಬೇಕಾದ್ರೆ, ಸ್ವಾಮೀಜಿ, ನಾವು ಬರೀ ಲಿಂಗ ಪೂಜೆ ಮಾಡೋದಕ್ಕಾಗಿ ಬರೀ ಸ್ವಾಮಿಗಳಾಗಬಾರದು, ಪ್ರತಿಯೊಬ್ಬ ಜನಸಾಮಾನ್ಯರ ಕಷ್ಟಗಳಿಗೆ ಸ್ಪಂದಿಸುವಂತಹ ಸ್ವಾಮಿಗಳಾಗಬೇಕು. ಅದು ಮಲೆನಾಡಿನ ಕಷ್ಟಕ್ಕೆ ಸ್ಪಂದಿಸುವಂತ ಈ ಭಾಗದಲ್ಲಿ ನಾವು ಅನ್ನ, ಅರಿವು, ಆಶ್ರಯಗಳನ್ನು ಪಡೆದುಕೊಂಡಿವೆ ಅಂತಂದ್ರ ಈ ಜನರ ವ್ಯವಸ್ಥೆಗಾಗಿ ನಾವು ಹೋರಾಟ ಮಾಡಿದ್ರೆ ಮಾತ್ರ ಇಲ್ಲಿ ಸ್ವಾಮಿಗಳಾಗಿದ್ದಕ್ಕೆ ಸಾರ್ಥಕತೆ ಆಗ್ತೈತೆ ಅನ್ನುವಂಥ ಮಾತನ್ನ ಅವ್ರ ಜೊತೆ ಚರ್ಚೆ ಮಾಡ್ತಾ ಇದ್ದೆ. ಇಲ್ಲಿ ನಾವು ಒಂದಿಷ್ಟು ಜನ ಇದ್ದೀವಿ, ಒಂದಿಷ್ಟು ಪ್ರಜ್ಞಾವಂತರು. ನಮ್ಮ ಬಾಲಾಜಿ ಅವರು ಬಂದಾರ, ನಮ್ಮ ಸರ್ ಜಲ ಆ, ಅಲ್ಲ ಚಕ್ರವಾಕ ಸುಬ್ರಹ್ಮಣ್ಯ ಸರ್, ಆ, ಸುಬ್ರಹ್ಮಣ್ಯ ಸರ್ ಬಂದಿದ್ದಾರೆ. ಅವರು ಬಹಳ ಪ್ರಜ್ಞಾವಂತರು.